ಉಡ್ಯಾನ ಬಂಧ, ನೌಲಿ ಕ್ರಿಯಾ ಅಂತ ಎಲ್ಲ ಹೇಳ್ತೀವಿ. ನಾವು ಒಂದು ನಮ್ಮ ಹೊಟ್ಟೆಯ ಅಂಗಾಂಗಗಳ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಹಿಂದೆ ಋಷಿ ಮುನಿಗಳೆಲ್ಲ ಔಷಧಿಗಳು ತಗೋತಾ ಇರ್ಲಿಲ್ಲ. They used to practice this. So ಬಂಧ ಅಂತ ಹೇಳಿ ಉಡ್ಯಾನ ಬಂಧ, ಹೊಟ್ಟೆಯನ್ನ ಒಳಗೆ ಎಳ್ಕೊಂಡು ಬಿಡ್ತಕ್ಕಂಥದ್ದು ಉಡ್ಯಾನ ಬಂಧ. This is the ಬಂಧ. ಆಮೇಲೆ ಜೊತೆನಲ್ಲಿ ಮಧ್ಯಮ ನೌಲಿ ಅಂತ. ನೌಲಿ ಅಂದ್ರೆ ಚರ್ನಿಂಗ್ ಅಂತ. ಅಬ್ಡಮನ್ ಮಸಲ್ಸ್ ಇರುತ್ತಲ್ಲ, ಅದನ್ನ ನಾವು ಬಲ ಮತ್ತು ಎಡಭಾಗದಲ್ಲಿ ಚರ್ನ್ ಮಾಡ್ತಕ್ಕಂಥದ್ದು ಮಸಲ್ಸ್ನೆಲ್ಲ. See how is doing ನೌಲಿ ಚಲನ ಅಂತ. ಸೊ ಇಂಟರ್ನ್ಯಾಷನಲಿ ಅವಾರ್ಡ್ ನಮ್ಮ ಗುರುಗಳು ನೌಲಿ ಚಲನ. ನಾವೆಲ್ಲ ನೋಡಿರ್ಬೋದು ಟಿವಿನಲ್ಲಿ ಬಾಬಾ ರಾಮದೇವ್ ಮಾಡಿ ತೋರಿಸ್ತಾ ಇರ್ತಾರೆ. ಆ ರೀತಿಯಾದಂತ ಒಂದು ಕ್ರಿಯೆ ಇದು ನೌಲಿ, specially for the abdomen muscles and the abdomen organs, to strengthen the abdomen muscles and the organs. ನಾವು ಕುಳಿತುಕೊಂಡು ಕೂಡ ಹೇಗೆ ಇದನ್ನ ಮಾಡ್ಬೋದು ಅಂತ ನೀವು ಕೂಡ ಇದನ್ನ ಇಂಟ್ರೆಸ್ಟ್ ಇದ್ರೆ ಕಲ್ತ್ಕೋಬಹುದು. ಒಬ್ಬ ಒಳ್ಳೆಯ ಗುರುಗಳ ಮೂಲಕ ನಾವು ಇದನ್ನ ಕಲ್ತ್ರೆ ನಿಮ್ಮ ಆರೋಗ್ಯ ರಕ್ಷಣೆಗೆ ಹೆಲ್ಪ್ ಆಗುತ್ತೆ. ಸಿ, ಅಗ್ನಿಸಾರ ಕ್ರಿಯಾ ಅಂತ ಈಗ ಇಲ್ಲ ನಿಮ್ಗೆ ಗೊತ್ತಿದ್ದಾಗೆ ಡಯಾಬಿಟಿಸ್, ಮಧುಮೇಹ ರೋಗದಿಂದ ನರಳ್ತಾರೆ. ಸೊ ಅಗ್ನಿಸಾರ ಅಂತಕ್ಕಂಥದ್ದು ನೋಡಿ, ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನ ಚರ್ನ್ ಮಾಡ್ತಕ್ಕಂಥದ್ದು. It helps to stimulate the digestive gland. ಆಮೇಲೆ ಇನ್ಸುಲಿನ್ ಅನ್ನ ಡೆವಲಪ್ ಮಾಡೋದಕ್ಕೆ, ಸಿಕ್ರೀಟ್ ಮಾಡೋಕ್ಕೆ ಇದೆಲ್ಲ ಹೆಲ್ಪ್ ಆಗುತ್ತೆ. ಸೊ ಹೇಗೆ without drugs how we can cure the disease, abdomen organs disease ಎಲ್ಲಾನು ನಾವು ಹೇಗೆ ಕ್ಯೂರ್ ಮಾಡ್ಕೋಬಹುದು ಅಂತ. ಸೊ ನೌಲಿ ಚಲನ, ಕುಳಿತುಕೊಂಡು ಮಧ್ಯಮ ನೌಲಿ, ದಕ್ಷಿಣ ನೌಲಿ ಅಂತ ಹೇಗೆ ಚರ್ನ್ ಮಾಡ್ಬೋದು ಅಂತಕ್ಕಂಥದ್ದು. Very good. C, ಮತ್ತೊಂದು ದಕ್ಷಿಣ ವಾಮ ಅಂದ್ರೆ ಬಲಭಾಗ ಎಡಭಾಗದಲ್ಲಿ ಮಸಲ್ಸ್ ಎಲ್ಲ ಹೇಗೆ ತರ್ಬೋದು ಅಂತಕ್ಕಂಥದ್ದು. ಚಾಲನೆ ಕ್ರಿಯೆಯಲ್ಲಿ ನಾವು ಮಧ್ಯಮ ನೌಲಿ, ವಾಮ ನೌಲಿ, ದಕ್ಷಿಣ ನೌಲಿ ಅಂತ ಕರಿತೀವಿ ಆ ರೀತಿ. ಸೊ ಹೇಗೆ ನಮ್ಮ ಒಂದು ಅಡ್ವಾನ್ಸ್ಡ್ ಪ್ರಾಕ್ಟೀಸ್ ಅಂತೀವಿ, ಹೊಟ್ಟೆಯ ಭಾಗದಲ್ಲಿ ಹೇಗೆ ನಾವು ಒಂದು ನಾಗಶೇಷನ ರೂಪ ಹೇಗೆ ತರ್ಬೋದು ಅಂತಂದು ತೋರಿಸ್ತಾರೆ ನೋಡಿ. So the whole structure is like a snake, entire structure, right? Very good. So this is what the importance of yoga kriyas. So ಈ ಒಂದು ಕ್ರಿಯೆಗಳು ನಮ್ಮ ಭಾರತೀಯ ಶಾಸ್ತ್ರದ ಒಂದು ತತ್ವಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದು. ಇವುಗಳೆಲ್ಲನೂ ಬಹಳ ಸ್ವಲ್ಪ ಆಸಕ್ತಿಯಿಂದ ನಾವು ಕಲ್ತ್ಕೋಬೇಕು. ಇದರಲ್ಲಿ ಬಹಳಷ್ಟು ನಾವು ಪ್ರಾಣಾಯಾಮಗಳನ್ನ ಮಾಡೋ ಮುಂಚೆ ಕ್ರಿಯೆಗಳನ್ನಂದ್ರೆ ನಾವು ಎಲ್ಲ ಕಪಾಲಭಾತಿ ಈ ರೀತಿ ಕ್ರಿಯೆಗಳನ್ನ ಮಾಡಿ ನೋಡಿ ಹೇಗೆ ಅಬ್ಡಮನ್ನ ನಾವು ಈ ರೀತಿಯಾಗಿ ಓಪನ್ ಮಾಡ್ಬೋದು ಅಂದ್ರೆ ಮಸಲ್ಸ್ನ we can show how it is ಅಂತ. ಸೊ ಹಾಗಾಗಿ ಈ ಒಂದು ಕ್ರಿಯೆಗಳಲ್ಲಿ ಹೇಗೆ ನಾಟ್ಯದ ರೂಪದಲ್ಲಿ ಮಾಡ್ಬೋದು ಅಂತಕ್ಕಂಥ, it is a practice how we can show. ನೌಲಿ ಮಾಡಿಕೊಂಡು ಹೇಗೆ how will come up like a bird ನೋಡಿ. ಸೊ ಗುಡ್, ವೆರಿ ಗುಡ್, ಜೋರಾದ ಚಪ್ಪಾಳೆ. Right, good. ನಮ್ಮ ಭಾರತದಲ್ಲಿ ಈ ಒಂದು ಕ್ರಿಯೆಯನ್ನ ಎಲ್ಲ ಮರ್ತು ಬಿಟ್ಟಿದ್ದಾರೆ, ಯಾರು ಅದನ್ನ ಪ್ರಾಕ್ಟೀಸ್ ಮಾಡಕ್ ಹೋಗಲ್ಲ. ಯೋಗ ಅಂದ್ರೆ ಕೇವಲ ದೈಹಿಕ ಒಂದು ವ್ಯಾಯಾಮ ಅಂತ ತಿಳ್ಕೊಂತೀವಿ. ಈ ರೀತಿಯಾದ ಅಡ್ವಾನ್ಸ್ ಕ್ರಿಯೆಗಳನ್ನೆಲ್ಲ ಇರುತ್ತೆ. ನೀವು.